Hello friends, welcome to our YouTube channel Mahiti Kendra. ಇದೀಗ ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆಯೋ ಇತ್ತೀಚೆಗೆ ರೆಪೋ ದರವನ್ನ ಮತ್ತೊಮ್ಮೆ ಇಳಿಕೆ ಮಾಡುವ ಮಹತ್ವದ ನಿರ್ಧಾರವನ್ನ ಪ್ರಕಟಿಸಿದೆ. ಆದ್ರೆ ರೆಪೋ ರೇಟ್ ಇಳಿಸಿದ ಆರ್ ಬಿ I ಕೂಡಲೇ ಇದೀಗ ಹೋಮ್ ಲೋನ್ ಇದ್ದವರು ಈ ಕೆಲಸವನ್ನ ಮಾಡಬೇಕಾಗ್ತದೆ. ಹಾಗಿದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ರೆಪೋ ದರವು ವಾಣಿಜ್ಯ ಬ್ಯಾಂಕ್ಗಳಿಗೆ ಆರ್ ಬಿ I ನೀಡುವ ಸಾಲದ ದರವಾಗಿದೆ. ಸೊ ಈ ದರ ಇಳಿಕೆಯಾದಾಗ ಬ್ಯಾಂಕ್ಗಳು ತಮ್ಮ ಗ್ರಾಹಕರಿಗೆ ನೀಡುವ ಸಾಲದ ಮೇಲಿನ ಬಡ್ಡಿ ದರಗಳನ್ನು ಕೂಡ ಕಡಿತ ಮಾಡಬೇಕು. ಸೊ ಹೋಮ್ ಲೋನ್ ಹೊಂದಿರುವವರಿಗೆ ನಮ್ಮ ಸ್ಪಷ್ಟ ಮತ್ತು ತುರ್ತು ಸಲಹೆ ಏನಂತ ಹೇಳಿದ್ರೆ, ಇಂದೇ ನಿಮ್ಮ ಬ್ಯಾಂಕ್ ಅನ್ನ ಸಂಪರ್ಕಿಸಿ ಮತ್ತು ರೆಪೋ ದರ ಇಳಿಕೆಯ ಲಾಭವನ್ನು ನಿಮ್ಮ ಸಾಲಕ್ಕೆ ಅನ್ವಯ ಆಗ್ತದಾ ಇಲ್ವಾ ಅಂತ ಹೇಳಿ ಖಚಿತಪಡಿಸಿಕೊಳ್ಳಿ. ಸಾಮಾನ್ಯವಾಗಿ ಬ್ಯಾಂಕ್ಗಳು ಬಡ್ಡಿ ದರ ಕಡಿಮೆಯಾದಾಗ ನಿಮ್ಮ ಮಾಸಿಕ ಕಂತು ಇಎಂಐ ಮೊತ್ತವನ್ನು ಹಾಗೆ ಇಟ್ಟು ನಿಮ್ಮ ಸಾಲದ ಅವಧಿಯನ್ನು ಕಡಿಮೆ ಮಾಡಬಹುದು. ಆದ್ರೆ ನಿಮ್ಮ ಮಾಸಿಕ ಹೊರೆಯನ್ನು ತಗ್ಗಿಸಲು ನೀವು ಬಯಸಿದ್ರೆ ನಿಮ್ಮ ಇಎಂಐ ಮೊತ್ತವು ಕಡಿಮೆಯಾಗಬೇಕು. ಸೊ ಇಎಂಐ ಮೊತ್ತ ಕಡಿಮೆ ಆಗಬೇಕಿದ್ರೆ ನೀವು ಬ್ಯಾಂಕಿಗೆ ಹೋಗಿ ಲಿಖಿತ ಕೋರಿಕೆಯನ್ನು ಸಲ್ಲಿಸುವುದು ಬಹುತೇಕ ಅನಿವಾರ್ಯವಾಗಿದೆ. ಸೊ ಕೇವಲ ಫ್ಲೋಟಿಂಗ್ ಬಡ್ಡಿ ದರದಲ್ಲಿ ಲೋನ್ ಹೊಂದಿದ್ದವರಿಗೆ ಮಾತ್ರ ಈ ಪ್ರಯೋಜನ ಸಿಗುತ್ತೆ. ಆದ್ರೆ ಒಂದು ವೇಳೆ ನಿಮ್ಮ ಹಾಲಿ ಬಡ್ಡಿ ದರವು ಮಾರುಕಟ್ಟೆಯಲ್ಲಿನ ಇತರ ಬ್ಯಾಂಕ್ಗಳಿಗಿಂತ ಹೆಚ್ಚಿದ್ರೆ ನಿಮ್ಮ ಲೋನ್ ಅನ್ನ ಕಡಿಮೆ ಬಡ್ಡಿ ಇರುವ ಬೇರೆ ಬ್ಯಾಂಕಿಗೆ ಸಾಲ ವರ್ಗಾವಣೆ ಮಾಡಲು ಸಹ ಪರಿಗಣನೆ ಮಾಡಬಹುದು. ಹಾಗಾಗಿ ರೆಪೋ ದರ ಇಳಿಕೆಯಾದ ಬಳಿಕ ನೀವು ಕೂಡಲೇ ಹತ್ತಿರದ ಬ್ಯಾಂಕಿಗೆ ಹೋಗಿ, ಅಂದ್ರೆ ಸಾಲ ಇದ್ದ ಬ್ಯಾಂಕಿಗೆ ತೆರಳಿ ನಿಮ್ಮ ಇಎಂಐ ಪಾವತಿ ಕಡಿಮೆ ಆಗಿದೆ ಅಂತ ಹೇಳಿ ಖಚಿತಪಡಿಸಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.